ನಮಸ್ಕಾರ ಸ್ನೇಹಿತರೆ, ಸ್ವಾಗತ Astro Rashi Kannada ಚಾನೆಲ್ಗೆ. ಇಂದು ಗುರುವಾರ ನವೆಂಬರ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದು. ಈ ದಿನ ಯಾವ ರಾಶಿಗೆ ಲಕ್ಕಿ ದಿನ, ಯಾರಿಗೆ ಎಚ್ಚರಿಕೆ ಬೇಕು? ಮೇಷದಿಂದ ಮೀನವರೆಗಿನ ಸಂಪೂರ್ಣ ದಿನ ಭವಿಷ್ಯ ತಿಳಿದುಕೊಳ್ಳೋಣ. ಮೇಷ ಏರೀಸ್. ಇಂದು ಹೊಸ ಆತ್ಮವಿಶ್ವಾಸದಿಂದ ದಿನ ಪ್ರಾರಂಭವಾಗುತ್ತದೆ. ಕೆಲಸದಲ್ಲಿ ನಿಮ್ಮ ಶ್ರಮ ಮೆಚ್ಚುಗೆಗೆ ಪಾತ್ರವಾಗುತ್ತದೆ. ಪ್ರೀತಿಯಲ್ಲಿ ನಂಬಿಕೆ ಮತ್ತು ಸ್ಪಷ್ಟತೆ ಮುಖ್ಯ. ಹಣಕಾಸು ವಿಷಯಗಳಲ್ಲಿ ಇವತ್ತು ಸಣ್ಣ ಲಾಭದ ಸೂಚನೆ. ಆರೋಗ್ಯದಲ್ಲಿ ಶಕ್ತಿ ತುಂಬಿರುತ್ತದೆ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ ಒಂಬತ್ತು. ಶುಭ ಸಮಯ ಬೆಳಿಗ್ಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆ. ವೃಷಭ ಟಾರಸ್. ಇಂದು ತಾಳ್ಮೆ ಮತ್ತು ಶಾಂತ ಮನಸ್ಥಿತಿ ಅಗತ್ಯ. ಕೆಲಸದಲ್ಲಿ ಹೊಸ ಅವಕಾಶ ಬರಬಹುದು, ಆದರೆ ತೀರ್ಮಾನ ತಾಳ್ಮೆಯಿಂದ ತೆಗೆದುಕೊಳ್ಳಿ. ಪ್ರೀತಿಯಲ್ಲಿ ಹಳೆಯ ವಿವಾದಗಳು ಪರಿಹಾರವಾಗುವ ಸಾಧ್ಯತೆ. ಹಣಕಾಸು ಸ್ಥಿತಿ ನಿಧಾನವಾಗಿ ಸುಧಾರಣೆ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಆರು. ಶುಭ ಸಮಯ ಮಧ್ಯಾಹ್ನ ಮಧ್ಯರಾತ್ರಿ ಒಂದು ಗಂಟೆಯಿಂದ ಮಧ್ಯರಾತ್ರಿ ಎರಡು ಗಂಟೆ. ಮಿಥುನ ಜೆಮಿನೈ. ಸಂಬಂಧಗಳಲ್ಲಿ ಸ್ಪಷ್ಟ ಸಂಭಾಷಣೆ ಅಗತ್ಯ. ಕೆಲಸದಲ್ಲಿ ಹೊಸ ಪ್ರಾಜೆಕ್ಟ್ ಯಶಸ್ವಿಯಾಗಲಿದೆ. ಪ್ರೀತಿಯಲ್ಲಿ ಪ್ರೋತ್ಸಾಹಕರ ಬೆಳವಣಿಗೆ. ಹಣಕಾಸಿನಲ್ಲಿ ಲಾಭದ ನಿರೀಕ್ಷೆ. ಆರೋಗ್ಯ ಕಾಳಜಿಯಿಂದ ಇರಲಿ. ಶುಭ ಬಣ್ಣ ಹಳದಿ. ಶುಭ ಸಂಖ್ಯೆ ಐದು. ಶುಭ ಸಮಯ ಬೆಳಿಗ್ಗೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ. ಕಟಕ ಕ್ಯಾನ್ಸರ್. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು. ಕೆಲಸದಲ್ಲಿ ಒತ್ತಡ ಕಡಿಮೆಯಾಗುತ್ತದೆ. ಪ್ರೀತಿಯಲ್ಲಿ ಹೊಸ ಉತ್ಸಾಹದ ದಿನ. ಹಣಕಾಸಿನಲ್ಲಿ ಖರ್ಚು ನಿಯಂತ್ರಿಸಬೇಕು. ಆರೋಗ್ಯದಲ್ಲಿ ಶಾಂತಿ ದೊರೆಯುತ್ತದೆ. ಶುಭ ಬಣ್ಣ ಬಿಳಿ. ಶುಭ ಸಂಖ್ಯೆ ಎರಡು. ಶುಭ ಸಮಯ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಬೆಳಗಿನ ಜಾವ ಐದು ಗಂಟೆ. ಸಿಂಹ ಲಿಯೋ. ಇಂದು ನಿಮ್ಮ ಶ್ರಮ ಮತ್ತು ನಿಷ್ಠೆ ಯಶಸ್ಸು ತರುತ್ತದೆ. ಕೆಲಸದಲ್ಲಿ ಹೊಸ ಗುರುತಿನ ಅವಕಾಶ. ಪ್ರೀತಿಯಲ್ಲಿ ಸಂತೋಷದ ಕ್ಷಣ. ಹಣಕಾಸಿನಲ್ಲಿ ಲಾಭ. ಆತ್ಮವಿಶ್ವಾಸ ಹೆಚ್ಚುತ್ತದೆ. ಶುಭ ಬಣ್ಣ ಕಿತ್ತಳೆ. ಶುಭ ಸಂಖ್ಯೆ ಒಂದು. ಶುಭ ಸಮಯ ಬೆಳಿಗ್ಗೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ. ಕನ್ಯಾ ವರ್ಗೋ. ಇಂದು ಯೋಜನೆಗಳ ದಿನ. ಕೆಲಸದಲ್ಲಿ ಸ್ಪಷ್ಟ ಗುರಿ ಇರಲಿ. ಪ್ರೀತಿಯಲ್ಲಿ ಸಹನೆ ತೋರಿಸಿ ವಿಶ್ವಾಸ ಉಳಿಸಿಕೊಳ್ಳಿ. ಹಣಕಾಸಿನಲ್ಲಿ ಲಾಭದ ಸಾಧ್ಯತೆ. ಆರೋಗ್ಯ ಉತ್ತಮವಾಗಿರುತ್ತದೆ. ಶುಭ ಬಣ್ಣ ಕ್ರೀಮ್. ಶುಭ ಸಂಖ್ಯೆ ಏಳು. ಶುಭ ಸಮಯ ಸಂಜೆ ಬೆಳಗ್ಗೆ ಆರು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆ. ತುಲಾ ಲೀಬ್ರಾ. ಸಾಮಾಜಿಕ ಸಂಪರ್ಕಗಳಿಂದ ಉತ್ತಮ ಪ್ರಯೋಜನ. ಕೆಲಸದಲ್ಲಿ ಮೆಚ್ಚುಗೆ. ಪ್ರೀತಿಯಲ್ಲಿ ಸಂಬಂಧ ಬಲವಾಗುತ್ತದೆ. ಹಣಕಾಸಿನಲ್ಲಿ ಹೊಸ ಅವಕಾಶ. ಆರೋಗ್ಯದಲ್ಲಿ ತಾಜಾ ಉತ್ಸಾಹ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಮೂರು. ಶುಭ ಸಮಯ ಬೆಳಿಗ್ಗೆ ಬೆಳಗ್ಗೆ ಎಂಟು ಗಂಟೆಯಿಂದ ಬೆಳಿಗ್ಗೆ ಒಂಬತ್ತು ಗಂಟೆ.
ವೃಶ್ಚಿಕ ಸ್ಕಾರ್ಪಿಯೋ. ನಿಮ್ಮ ಆತ್ಮವಿಶ್ವಾಸ ಇಂದು ನಿಮ್ಮ ಶಕ್ತಿ. ಕೆಲಸದಲ್ಲಿ ಇವತ್ತು ಉತ್ತಮ ನಿರ್ಧಾರ ಕೈಗೊಳ್ಳುತ್ತೀರಿ. ಪ್ರೀತಿಯಲ್ಲಿ ಇವತ್ತು ಭಾವನಾತ್ಮಕ ಕ್ಷಣಗಳು. ಹಣಕಾಸು ಸ್ಥಿರವಾಗಿರುತ್ತದೆ. ಆರೋಗ್ಯ ಸುಧಾರಣೆ. ಶುಭ ಬಣ್ಣ ಕಪ್ಪು. ಶುಭ ಸಂಖ್ಯೆ ಎಂಟು. ಶುಭ ಸಮಯ ರಾತ್ರಿ ಬೆಳಗ್ಗೆ ಎಂಟು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆ. ಧನು ಸ್ಯಾಜಿಟೇರಿಯಸ್. ನಿಮ್ಮ ಧೈರ್ಯ ಮತ್ತು ಉತ್ಸಾಹ ಇವತ್ತು ಉತ್ತಮ ಫಲ ನೀಡುತ್ತದೆ. ಕೆಲಸದಲ್ಲಿ ಹೊಸ ಸಫಲತೆ. ಪ್ರೀತಿಯಲ್ಲಿ ಇವತ್ತು ನಂಟು ಬಲವಾಗುತ್ತದೆ. ಹಣಕಾಸು ವಿಷಯಗಳಲ್ಲಿ ಇವತ್ತು ಸುಧಾರಣೆ. ಪ್ರಯಾಣ ಯಶಸ್ವಿ. ಶುಭ ಬಣ್ಣ ಕೆಂಪು. ಶುಭ ಸಂಖ್ಯೆ ನಾಲ್ಕು. ಶುಭ ಸಮಯ ಮಧ್ಯಾಹ್ನ ಮಧ್ಯರಾತ್ರಿ ಎರಡು ಗಂಟೆಯಿಂದ ಮಧ್ಯರಾತ್ರಿ ಮೂರು ಗಂಟೆ. ಮಕರ ಕ್ಯಾಪ್ರಿಕಾನ್. ಇಂದು ಕೆಲಸದಲ್ಲಿ ಹೊಸ ಬೆಳವಣಿಗೆಗಳು. ಪ್ರೀತಿಯಲ್ಲಿ ಒಪ್ಪಂದದ ದಿನ. ಹಣಕಾಸಿನಲ್ಲಿ ಹೊಸ ಯೋಜನೆಗಳು ಯಶಸ್ವಿ. ಆರೋಗ್ಯ ಇವತ್ತು ಸಮತೋಲನದಲ್ಲಿರಲಿ. ಸಹನೆ ಮುಖ್ಯ. ಶುಭ ಬಣ್ಣ ಬೂದು. ಶುಭ ಸಂಖ್ಯೆ ಐದು. ಶುಭ ಸಮಯ ಸಂಜೆ ಬೆಳಗಿನ ಜಾವ ಐದು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆ. ಕುಂಭ ಅಕ್ವೇರಿಯಸ್. ಸೃಜನಶೀಲತೆಯ ಶಕ್ತಿ ಹೆಚ್ಚಾಗುತ್ತದೆ. ಕೆಲಸದಲ್ಲಿ ಹೊಸ ಅವಕಾಶ. ಪ್ರೀತಿಯಲ್ಲಿ ಹಳೆಯ ಅಸಮಾಧಾನಗಳು ಪರಿಹಾರ. ಹಣಕಾಸಿನಲ್ಲಿ ಲಾಭದ ಸೂಚನೆ. ಆರೋಗ್ಯ ಉತ್ತಮ. ಶುಭ ಬಣ್ಣ ನೀಲಿ. ಶುಭ ಸಂಖ್ಯೆ ಏಳು. ಶುಭ ಸಮಯ ಬೆಳಿಗ್ಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆ. ಮೀನ ಪೈಸಿಸ್. ಇಂದು ಭಾವನಾತ್ಮಕ ಶಾಂತಿ ದೊರೆಯುತ್ತದೆ. ಕೆಲಸದಲ್ಲಿ ಮೆಚ್ಚುಗೆ. ಪ್ರೀತಿಯಲ್ಲಿ ಹೊಸ ಚೈತನ್ಯ. ಹಣಕಾಸು ಸಮತೋಲನದಲ್ಲಿರುತ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ. ಶುಭ ಬಣ್ಣ ಗುಲಾಬಿ. ಶುಭ ಸಂಖ್ಯೆ ಎರಡು. ಶುಭ ಸಮಯ ಸಂಜೆ ಬೆಳಗ್ಗೆ ಏಳು ಗಂಟೆಯಿಂದ ಬೆಳಗ್ಗೆ ಎಂಟು ಗಂಟೆ. ಇಂದಿನ ಲಕ್ಕಿ ರಾಶಿಗಳು ಸಿಂಹ, ಧನು ಮತ್ತು ಮೀನ. ಇವರಿಗೆ ಇಂದು ಭಾಗ್ಯ ತುಂಬಿದ ದಿನ. ಎಚ್ಚರಿಕೆ ಅಗತ್ಯವಿರುವ ರಾಶಿಗಳು ಮಿಥುನ, ಸಂಬಂಧಗಳಲ್ಲಿ ಸ್ಪಷ್ಟ ಮಾತು, ಕಟಕ, ಖರ್ಚು ನಿಯಂತ್ರಣ, ಮಕರ, ಸಹನೆ ಅಗತ್ಯ. ಧನ್ಯವಾದಗಳು.